ಇರಲು ಬೇರೆ ಸುಖವ ಯಾಕೆ ಕೇಳಲಿ ನಿನ್ನ ಹೆಗಲು ಇರಲು ಬೇರೆ ಸುಖ ಬೇರೆ ವರವ ಯಾಕೆ ಬೇಡಲಿ ನನ್ನ ಚರಿತೆ ಬರಿ ನಿನ್ನ ಕೋರಿತೇ ಇಂದು ಎಂದು ಬರೆದಾಗಿದೆ ನಿನ್ನಿಂದಲೇ ನ ಸಂಪೂರ್ಣವೂ ನೀನಿಂದಲೇ ಮುಗಿಯದ ಸಂತೋಷವೂ ನಿನ್ನ ಹೆಗಲು ನನಗಾಗಿರಲು ಬೇರೆ ಸುಖವ ಯಾಕೆ ಕೇಳಲಿ ಪದೇ ಪದೇ ಗುನುಗುವೆ ನಾನು ಪ್ರತಿಪದ ಪದಗಳು ನೀನು ಮಧುರ ಮಧುರಮೋಹಕ ವಿಚಾರಣೆ ಉಳಿದಿದೆಯೇನು വിശേഷവു എല്ലോ നീന നിന്ന തോളിന സിരിയ രോചക ഈ മൗനവ മാതാടേ മില്ല ഒച്ചൂരിനീസോ കലൂ നൂറാരു അല്ലേ നൻ n <laughs>